ಮನೆಯ ಯಾವ ದಿಕ್ಕಿನಲ್ಲಿ ಮನಿಪ್ಲಾಂಟ್ ಇಟ್ಟರೆ ಲಾಭ ಗೊತ್ತಾ? ಇಲ್ಲಿದೆ ನೋಡಿ ಮಾಹಿತಿ. ಮನೆಯಲ್ಲಿ ಮನಿಪ್ಲಾಂಟ್ ಸಮೃದ್ಧವಾಗಿ ಬೆಳೆದರೆ ಹಣಕಾಸು ಅದೇ ರೀತಿಯಾಗಿ ವೃದ್ಧಿಯಾಗುವುದೆಂಬ ನಂಬಿಕೆ ಇದೆ. ಆದರೆ ಅದರಿಂದ ಏನೂ ಪ್ರಯೋಜನವಾಗದಿದ್ದರೆ, ಈ ಅಂಶಗಳತ್ತ ಮೊದಲು ಗಮನ ಹರಿಸಿ. ಮನಿ ಪ್ಲಾಂಟ್ ಹೆಸರೇ ಸೂಚಿಸುವಂತೆ, ಹಣದ ಗಿಡ. ಈ ಮರದ ಮೇಲೆ ಹಣ ಬೆಳೆಯದಿದ್ದರೂ, ಅದು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲು ಸಂಪೂರ್ಣವಾಗಿ ಕೊಡುಗೆ ನೀಡುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಮನಿ ಪ್ಲಾಂಟ್ ಅನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅದರ ಸ್ಥಿತಿ ಮತ್ತು ದಿಕ್ಕು ಸರಿಯಾಗಿದ್ದರೆ ನಿಮ್ಮ ಮನೆ ಹಣದಿಂದ ತುಂಬುತ್ತದೆ ಎಂದು ಹೇಳಲಾಗುತ್ತದೆ. ಈ ಗಿಡವನ್ನು ಮನೆಯಲ್ಲಿ ನೆಟ್ಟರೆ ಪುಣ್ಯ ಸಿಗುತ್ತದೆ ಮತ್ತು ಹಣದ ಕೊರತೆ ಇರುವುದಿಲ್ಲ ಎಂದು ನಂಬಲಾಗಿದೆ. ಆದರೆ ಮನೆಯಲ್ಲಿ ಮನಿ ಪ್ಲಾಂಟ್ ನೆಟ್ಟರೂ ಪ್ರಯೋಜನವಾಗುತ್ತಿಲ್ಲ ಎಂದು ದೂರುವವರ ಸಂಖ್ಯೆಯೂ ಹೆಚ್ಚಿದೆ. ನಿಮಗೂ ಈ ರೀತಿ ಆದಲ್ಲಿ ಅದಕ್ಕೆ ಕಾರಣವೇನು ಎನ್ನುವ ವಿಚಾರವನ್ನು ಇಲ್ಲಿ ವಿವರಿಸಲಾಗಿದೆ. ಮನೆಯ ಯಾವ ದಿಕ್ಕಿನಲ್ಲಿ ಮನಿಪ್ಲಾಂಟ್ ಇಟ್ಟರೆ ಲಾಭ ಗೊತ್ತಾ? ಮನಿಪ್ಲಾಂಟ್ ನೆಡುವ ದಿಕ್ಕು. ನಿಮಗೆ ವಾಸ್ತುಶಾಸ್ತ್ರದಲ್ಲಿ ನಂಬಿಕೆಯಿದ್ದರೆ, ಮನಿ ಪ್ಲಾಂಟ್ ಅನ್ನು ನೆಡುವ ಮೊದಲು ನೀವು ಸರಿಯಾದ ದಿಕ್ಕಿನ ಬಗ್ಗೆ ತಿಳಿದಿರಬೇಕು. ನೀವು ಮನೆಯಲ್ಲಿ ಮನಿ ಪ್ಲಾಂಟ್ ಅನ್ನು ನೆಡಲು ಬಯಸಿದರೆ, ಅದನ್ನು ಆಗ್ನೇಯ ದಿಕ್ಕಿನಲ್ಲಿ ನೆಡಬೇಕು. ಈ ದಿಕ್ಕಿನಲ್ಲಿ ಮನಿ ಪ್ಲಾಂಟ್ ಅನ್ನು ನೆಡುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಇದು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ತರುತ್ತದೆ. ಇದರೊಂದಿಗೆ, ಈಶಾನ್ಯದಲ್ಲಿ ಮನಿ ಪ್ಲಾಂಟ್ ಅನ್ನು ಇಡುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಮನಿ ಪ್ಲಾಂಟ್ನೊಂದಿಗೆ ಈ ಗಿಡ ನೆಡಬಾರದು. ಕೆಲವರು ಮನಿ ಪ್ಲಾಂಟ್ನೊಂದಿಗೆ ಮುಳ್ಳಿನ ಗಿಡಗಳನ್ನು ನೆಡುತ್ತಾರೆ. ಹೀಗೆ ನೆಟ್ಟರ ಮನಿ ಪ್ಲಾಂಟ್ ಹುಲುಸಾಗಿ ಬೆಳೆಯುತ್ತದೆ. ಆದರೆ ಅದರಿಂದ ನಿಮಗೆ ಯಾವುದೇ ವಿಶೇಷ ಪ್ರಯೋಜನವಿಲ್ಲ. ಇದೇ ರೀತಿ, ಅಂದರೆ ನೀವು ಮನೆಯಲ್ಲಿ ಮನಿ ಪ್ಲಾಂಟ್ ನೆಟ್ಟಿದ್ದರೆ, ಅದರ ಜೊತೆಗೆ ಎಂದಿಗೂ ಮುಳ್ಳಿನ ಗಿಡಗಳನ್ನು ನೆಡಬೇಡಿ. ಅದರ ಮುಂದೆಯೂ ಕೂಡ ಮಂಗಳ, ಸೂರ್ಯ, ಚಂದ್ರನಿಗೆ ಸಂಬಂಧಿಸಿದ ಮನಿ ಪ್ಲಾಂಟ್ನ ಮುಂದೆ ಅಂತಹ ಸಸ್ಯಗಳನ್ನು ನೆಡಬಾರದು. ಏಕೆಂದರೆ ಶುಕ್ರನ ದುಷ್ಪ್ರಭಾವವು ಮನಿ ಪ್ಲಾಂಟ್ ಮೇಲೆ ಬೀಳುತ್ತದೆ ಮತ್ತು ಸೂರ್ಯ, ಮಂಗಳ, ಚಂದ್ರನೊಂದಿಗೆ ಶುಕ್ರ ಶತ್ರುತ್ವದ ಸಂಬಂಧವನ್ನು ಹೊಂದಿದೆ. ಮನಿ ಪ್ಲಾಂಟ್ ಯಾರಿಗೂ ನೀಡಬಾರದು. ಮನಿ ಪ್ಲಾಂಟ್ ಅನ್ನು ಯಾರಿಗೂ ಕೊಡಬೇಡಿ. ನಿಮ್ಮ ಮನೆಯಲ್ಲಿ ಮನಿ ಪ್ಲಾಂಟ್ ಇದ್ದರೆ, ಅದನ್ನು ಬೇರೆಯವರಿಗೆ ನೀಡಬಾರದು ಅಥವಾ ಮನಿ ಪ್ಲಾಂಟ್ನ ಕೊಂಬೆಯನ್ನು ಮುರಿದು ಬೇರೆಯವರ ಮನೆಯಲ್ಲಿ ಬೆಳೆಸಲು ನೀವು ಅದನ್ನು ನೀಡಬಾರದು. ಹಣಕಾಸಿನ ಸಮಸ್ಯೆಗಳು ಬರಬಹುದು. ಯಾರಾದರೂ ಮನಿ ಪ್ಲಾಂಟ್ನ ಕೊಂಬೆಯನ್ನು ಕದ್ದರೆ ಅದರಿಂದ ಯಾವುದೇ ಹಾನಿಯಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಇದು ನಿಮಗೆ ಮತ್ತು ತೆಗೆದುಕೊಂಡವರಿಗೂ ಪ್ರಯೋಜನವನ್ನು ನೀಡುತ್ತದೆ. ಹೀಗೂ ಮನಿ ಪ್ಲಾಂಟ್ ನೆಡಬಹುದು. ಇದರೊಂದಿಗೆ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಮನಿ ಪ್ಲಾಂಟ್ ನೆಡಲು ಸ್ಥಳ ಇಲ್ಲದಿದ್ದರೆ, ಅಂಗಳ ಅಥವಾ ತೋಟವಿಲ್ಲದಿದ್ದರೆ, ನೀವು ಬಾಟಲಿಯಲ್ಲಿ ನೀರು ತುಂಬಿಸಿ ಮನಿ ಪ್ಲಾಂಟ್ ನೆಡಬೇಕು. ಇದರಿಂದಲೂ ನೀವು ಲಾಭವನ್ನು ಪಡೆಯಬಹುದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.